ನಾನು ಒಮ್ಮೆ ಸಡನ್ ಆಗಿ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಅವಾಗ ಒಮ್ಮೆ ಅಚಾನಕ್ಕಾಗಿ ನಮ್ಮ ಮನೆಯವರ ಅಣ್ಣನ ಮಗ ಮಂಜು ಮತ್ತು ಭಾಗ್ಯಶ್ರೀ ಇವಾಗ ಎಲ್ಲರೂ ಬಂದಿದ್ರು. ಬರಾಂಟ್ಲೆ ವಿಡಿಯೋ ಸ್ಟಾರ್ಟ್ ಮಾಡಿದೆ ಫಾದರ್ಸ್ ಡೇ ಸಲುವಾಗಿ. ಆಮೇಲೆ ಅಪ್ಪು ಡಾಕ್ಟರ್ ಆಗಿದ್ದ ಸಲುವಾಗಿ ನಮ್ಮ ಭೇಟಿ ಆಗೋಣ ಅಂತ ಹೇಳಿ ಬಂದಿದ್ರು ಅವ್ರ. ಭಾಳ ಖುಷಿ ಆಯ್ತು ನನಗೆ ಅವರೆಲ್ಲ ಮಾಡಿದ್ ನೋಡಿ, ಮತ್ತು ಅಪ್ಪುಗೆಲ್ಲ ಗಿಫ್ಟ್ ಕೊಟ್ಟಿದ್ ನೋಡಿ. ಎಲ್ಲ ಬಂದ ಮಳೆ ಇದ್ರೂ ಅಷ್ಟೆಲ್ಲ ಮಳೆ ಒಳಗೂ ಬಂದ ಟೈಮ್ ತಗೊಂಡು ಭಾಗ್ಯಶ್ರೀ ಡ್ಯೂಟಿ ಹೋಗ್ತಾಳೆ, ಮಂಜುನು ಹೋಗ್ತಾನ. ಇರೋದ್ರೊಳಗೆ ಒಂದ್ ಪಾಪ ಇರೋದ ಅವ್ರಿಗೆ ಸಂಡೇ ಸಿಗೋದ, ಅದ್ರೊಳಗೂ ನಮ್ಮ ಸಲುವಾಗಿ ಟೈಮ್ ತಕೊ.
ಹಾಯ್ ಅಬ್ಬು.
ಹಾಯ್.
ಆರಾಮದಿ? Happy Father's Day.
ನೋಡಿ, ಇವತ್ತ ನಮ್ಮ ಮನಿಯೊಳಗೆ ಯಾರು ಬಂದಿದ್ದಾರೆ? ಇವಾಗ ಬಂದಿದಾನ, ಭಾಗ್ಯಶ್ರೀ, ಮಂಜು ಎಲ್ಲಾರು ಬಂದಿದ್ದಾರೆ.
ಇದ್ಯಾರ್ದು?
ಅವು ಅದಾವಲ್ಲ, ನೀವು ಸ್ಪೆಲ್ಲಿಂಗ್ ಜಾಯಿಂಟ್ ಮಾಡ್ತಿರಲ್ಲ, ಗ್ರಾಮರ್ ಅದು, ಅದ್ ನೀವು ಹಾ ನೀ ಮತ್ತ ಅತ್ತು ಆಟ ಆಡ್ರಿ ಈಗ ಇಬ್ರು ಕುತ್ಕೊಂಡು. ಇಲ್ಲಿ ನೋಡಿ, ಎಷ್ಟೊಂದು ವೆರೈಟಿ ವೆರೈಟಿ ಬಿಸ್ಕಿಟ್ ಇಟ್ಟಿದ್ದೀನಿ. ಇವಾಗ ಮಂಜು, ಭಾಗ್ಯಶ್ರೀ ಅಂದ್ರೆ, ಮಂಜು ಅಂತಂದ್ರೆ ನಮ್ಮ ಮನೆಯವ್ರ ಅಣ್ಣನ ಮಗ, ನಿಮಗೆ ಗೊತ್ತದ. ಭಾಳ ನಮ್ಮ ಸಲುವಾಗಿ ಸ್ಪೆಷಲ್ ಅದ ನಾವ. ಇವತ್ತು ಫಾದರ್ಸ್ ಡೇ ಸಲುವಾಗಿ ನಮಗೆ ಭೇಟಿ ಆಗಕ್ಕೆ ಬಂದಾರ. ನನ್ನ ಸೊಸೆ ಅನ್ನೋಕ್ಕಿಂತಲೂ ನನ್ನ ಮಗಳ ಭಾಳ ಅದ ಭಾಗ್ಯಶ್ರೀ. ಭಾಳ ನಮಗೆಲ್ಲ ಇದು ಮಾಡ್ತಾಳು. ಅದಕ್ಕೆ ಭಾಳ ಫ್ರೆಂಡ್ಲಿನ ಅದೇವು ನಾವು. ಎಲ್ಲರಿಗೂ ಚಾಯ್ ಕೊಟ್ಟಿದ್ರು. ಅದು ಫ್ಯಾಮಿಲಿ ಫ್ಯಾಮಿಲಿ ಎಲ್ಲ ಸಿಕ್ತ್ ನೋಡಿ. ಇದು ಇವಾಗಿಂದ ಆಟ, ಇದು ಆಡೋದ. ಎಲ್ಲಿತ್ತು ಶ್ಯಾಮ? ನಿಂಗೆ ಯಾವ ಬಿಸ್ಕಿಟ್ ಇಷ್ಟ?
ಹೌದಾ?
ನಿಂಗೂ ಇಷ್ಟ ಅಲ್ಲ?
ಈಗ ಭಾಳ ದಿವಸ ಆದ್ರಿ.
ತಿನ್ನು.
ಏನ್ ಪಾಪ.
ಇಬ್ರು ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕೊಂಡಿರಲ್ಲ.
ಹಾ.
ಏನಿದ, ನಾವೆಲ್ಲರಿಗೂ ನಾವು ಸರ್ಪ್ರೈಸ್ ಮಾಡ್ತಿದ್ದು, ನಮಗ ಸ್ಪೆಷಲ್ ಮೊಮ್ಮಗ ಸರ್ಪ್ರೈಸ್ ಮಾಡ್ತಾ ಇದ್ದಾನ. ಬಹಳ ಖುಷಿ ಆಗತ್ತದ ಇವತ್ತಂತೂ.
Smile, smile.
ಯಾಕಂತಂದ್ರೆ ಈಗ ಅವ ಇಷ್ಟು ಚೆನ್ನಾಗಿಲ್ಲ, ಇಷ್ಟು ಚೆನ್ನಾಗಿಲ್ಲ, ಸ್ಕೂಲ್ ಒಳಗ ಅವ ಫಸ್ಟ್ ಬರೋದಂತ.
ಹೌದಾ?
ಮತ್ತೆ ಯಾವ್ದು ಒಂದ್ ದಿವಸ ಸ್ಕೂಲ್ ತಪ್ಸಲ್ಲಂತ. ಮತ್ ಮನೆಯೊಳಗ್ ಬಂದ್ ಕೂಡಲೇ ಮತ್ ಹೋಮ್ವರ್ಕ್ ಮಾಡ್ತಾನಂತ. ಅವ್ರ ಅಮ್ಮನೂ ಹೊರಗಡೆ ಡ್ಯೂಟಿ ಹೋಗಿರ್ತಾರೆ, ಅಪ್ಪನೂ ಡ್ಯೂಟಿ ಹೋಗಿರ್ತಾನೆ. ಬರೀ ಅಜ್ಜ ಮತ್ತೆ ಅಜ್ಜಿ ಜೊತೆ ಕೂತ್ ಅಭ್ಯಾಸ ಮಾಡ್ಕೊಂಡ್ ಕೂತಿರ್ತಾನಂತೆ.
ಅಷ್ಟೇ ಮಂಜು, ಏನಿದೆಲ್ಲ ಸರ್ಪ್ರೈಸ್? ಹಾ, ಇಷ್ಟೆಲ್ಲ ಮಾಡ್ತಾ ಇದ್ದೀರಾ? ಹಾ, ನಾವೆಲ್ಲರಿಗೂ ಸರ್ಪ್ರೈಸ್ ಮಾಡ್ತಿದ್ದು, ಈಗ ನೀವೆಲ್ಲ ನಮಗೆ ಸರ್ಪ್ರೈಸ್ ಮಾಡ್ತಾ ಇದ್ದೀರಿ. ಆ ಖುಷಿನ ಬೇರೆ ಇರ್ತದೆ.
ಇಲ್ಲ, ನಾವು ಕಲಿಬೇಕಲ್ಲ ಮತ್ತೆ ನಿಮ್ಮಂಗನ.
ಅಲ್ಲ, ಅವ್ರಿಗೆ ಕಲ್ಸಾಕ ಆಗ್ತಲ್ಲ, ಮೊದ್ಲೇ ಎಲ್ಲ ಕಲ್ತಿದಾರೆ ಅವ್ರೆ.
ಚಾಚು, ಡಾಕ್ಟರ್ ಚಾಚು. ಚಾಚು.
ಅಯ್ಯ, ರೀ, ಶಾರ್ಟ್ಸ್.
ಹಾ, ಇವತ್ತಿನ ದಿವಸ ಸಮೃದ್ಧಿಯ ಸನ್ನಿಧಿಯಲ್ಲಿ ಬೆಳಗಾವಿ ಒಳಗೆ ಇಷ್ಟು ಮಳೆ ಆಗ್ತಾ ಇದೆ. ಆದ್ರೂ ಕೂಡ ಇಷ್ಟು ಮಳೆ ಒಳಗ ನಮ್ಮ ಯುಗ ಪುರುಷ ಅವರ ಅಪ್ಪ ಮತ್ತು ಅಮ್ಮನ ಜೊತೆಗೆ, ಮಂಜು ಮತ್ತು ಭಾಗ್ಯಶ್ರೀ ಜೊತೆಗೆ ಅವರ ಚಾಚುಗೆ ಒಂದು ಪ್ರೀತಿಯ ಕಾಣಿಕೆ ಉಡುಗೊರೆ ತಗೊಂಬಂದಿದ್ದಾನೆ. ಯಾಕಪ್ಪ ಅಂತಂದ್ರೆ ಅವ್ರ ಚಾಚು ಈಗ ಈಗ ತಾನೇ ಒಂದು ಹೋದ ವಾರದಿಂದ MBBS ಮುಗಿಸಿ ಡಾಕ್ಟರ್ ಆಗಿದ್ದಾನೆ. ಡಾಕ್ಟರ್ ಡ್ಯೂಟಿ ಸ್ಟಾರ್ಟ್ ಮಾಡಿದ್ದಾನೆ. ಆ ಒಂದು ಖುಷಿಗಾಗಿ, ಖುಷಿಯ ಒಂದು ಪ್ರೀತಿಯ ನೆನಪಿಗಾಗಿ ಒಳ್ಳೆ ಸುಂದರವಾದ ಒಂದು ಎಲೆಕ್ಟ್ರಾನಿಕ್ ಸ್ಮಾರ್ಟ್ ವಾಚ್ ಪ್ರೀತಿಯನ್ನು ತಗೊಂಬಂದಿದ್ದಾನೆ. ಸೊ ಯುಗನಿಗೆ ಹಾಗೂ ಯುಗನ ತಂದೆ ತಾಯಿಗೆ ನಾವು ಕೃತಜ್ಞತೆಯಾಗಿದ್ದೀವಿ, ಧನ್ಯವಾದಗಳು ಹೇಳ್ತೀವಿ. So, ನಿಮ್ಮ ಪ್ರೀತಿ ವಾತ್ಸಲ್ಯ ಮಕ್ಕಳ ಮೇಲೆ, ನಮ್ಮ ಮೇಲೆ ಯಾವತ್ತೂ ಹೆಂಗೆ ಇರಲಿ. ಭಗವಂತ ತಮಗೂ ಕೂಡ ಸಕಲ ಸೌಭಾಗ್ಯ, ಆಯುರಾರೋಗ್ಯ, ಉಜ್ವಲ ಭವಿಷ್ಯ ಕರುಣಿಸಿ ಕಾಪಾಡಲಿ ಅಂತ ಹೇಳಿ ಈ ಸುಸಂದರ್ಭದಲ್ಲಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಸೊ ಇದೇ ರೀತಿ ನೀವು ಕೂಡ ನಿಮ್ಮ ಆರೋಗ್ಯದ ಕಡೆ, ಆಮೇಲೆ ನಿಮ್ಮ ಕರ್ತವ್ಯದ ಕಡೆ ಭಕ್ತಿ ಇಟ್ಟು ಕೆಲಸ ಮಾಡಿ, ಯುಗನಿಗೆ ಚೆನ್ನಾಗಿ ಅವನಿಗೂ ಓದಿಸೋಣ.
ಇರ್ಲಿ ಒಂದ್ ನಿಮಿಷ.
ಅವನಿಗೂ ಅವನ ಇಚ್ಛೆಯಂತೆ ಒಂದು ಒಳ್ಳೆ ದೊಡ್ಡ ಪೊಲೀಸ್ ಅಧಿಕಾರಿ ಮಾಡೋಣ ಅವನಿಗೆ.
ಅದೇ.
ಓಕೆ?
ಯಾಕಂದ್ರೆ ಇದು ಅಪ್ಪ ಅಮ್ಮ ಏನವ್ರು ಇಬ್ರು ಮಾಡ್ತಾ ಇದಾರಲ್ಲ, ಅದು ಮಕ್ಕಳು ನೋಡ್ತಾ ಇರ್ತಾರೆ. ನಾವ್ ಯಾವ ರೀತಿ ಮಾಡ್ತಾ ಇರ್ತೀವಲ್ಲ ಪೇರೆಂಟ್ಸ್, ಅದು ಮಕ್ಳು ಅಬ್ಸರ್ವ್ ಮಾಡ್ತಿರ್ತಾರ. ಅವ್ರು ಅವ್ರವ್ರ ಕೆಲಸಗಳು ಮಾಡ್ಕೋತಿದ್ರು ಸಹಿತ. ಅದಕ್ಕ ಒಳ್ಳೆ ಅಪ್ಪ ಅಮ್ಮ ಅದಾರ ಇವಾಗ ಸಲುವಾಗಿ ಅವ್ರ ಬಹಳ ಸ್ಪೆಷಲ್ ಅದಾರು ಮತ್ತೆ ಇವಾಗನು ನಮಗ್ ಬಹಳ ಸ್ಪೆಷಲ್ ಅದಾನ. ಇವತ್ತ ಬಹಳ ವಿಶೇಷ ಸ್ಪೆಷಲ್ ಡೇ ಅದ. ಇವತ್ತ ಸಂಡೇ ಬೇರೆ ಮತ್ ಬಹಳ ಸ್ಪೆಷಲ್ ಡೇ ಅದ. ಭವಿಷ್ಯ ಬಾ. ಬಾ ಒಂದ್ ನಿಮಿಷ.
ಹಾ ಹಾ ಬಾ. ಹಾ, ಬಾ ಪಟ್ನ ಬಾ.
ಇವತ್ತ ಅಪ್ಪಂದಿರ ದಿನಾಚರಣೆ ಭಾಳ ಅಂದ್ರೆ ಭಾಳ ಸ್ಪೆಷಲ್. ಆಮೇಲೆ ಭಾಗ್ಯಶ್ರೀಗಳ ಅಪ್ಪಾಜಿನೂ ಭಾಳ ಸ್ಪೆಷಲ್, ಅವರು ನಮಗೆ ಭಾಳ ಸ್ಪೆಷಲ್, ನಮಗೆ ಗೊತ್ತದ. ಆಮೇಲೆ ನಾನು ಇವತ್ತಿನ ದಿನ ಒಳಗನ ನನ್ನ ಚಿನ್ನುಗ ಹೇಳ್ತಾ ಇದ್ದೀನಿ ಭಾಗ್ಯಶ್ರೀ ಸಲುವಾಗಿ, ಇವತ್ತಿಂದ ನೀವು ಮಾವ ಅಂತ ಬೇಡ, ಅಪ್ಪ ಸ್ಥಾನ ತುಂಬ್ರಿ ಮತ್ತ ಅಪ್ಪನ ಅವಳ ಸಲುವಾಗಿ ಯಾವಾಗ್ಲೂ ಆಗಿರಿ.
ನಾವು ನಮ್ಮ ಸ್ವಸ್ಥರಿಗೆ ನಾವು ಯಾವಾಗಲೂ ಸ್ವಸ್ಥರ ಟೈಪ್ ನೋಡ್ಕೊಳ್ಳೋದಿಲ್ಲ, ಮಕ್ಕಳ ಟೈಪ್ ನೋಡ್ಕೋತೀವಿ.
ಓಕೆ.
ಆಮೇಲೆ ನಾವು ಅಪ್ಪನ ಸ್ಥಾನದಲ್ಲೇನೆ ಇರ್ತೀವಿ.
ಆಯ್ತು. ಆಮೇಲೆ ಅಪ್ಪಂದಿರ ದಿನಾಚರಣೆ ಸಲುವಾಗಿ ನಿಮ್ ಕೇಕ್ ತಗೊಂಡ್ಬಂದಿದಾರ ಅವ್ರ. ಕಪ್ ಕೇಕ್ ನನಗೂ ಬಹಳ ಇಷ್ಟ ಇದೆ. ನಮ್ಮ ಅಪ್ಪಾಜಿ ಯಾವಾಗ್ಲೂ ಬರುವಾಗ ನನ್ನ ಸಲುವಾಗಿ ಕಪ್ ಕೇಕ್ ತಗೊಂಬರ್ತಾರ ಅವ್ರ. ಅದ ಕೇಕ್ ನೋಡಿದ್ಮೇಲೆ ನೆನ್ಪ್ ಬಂತು. ಇದು ಕೇಕ್ ಸೆಲೆಬ್ರೇಟ್ ಎಲ್ಲಾ ಅಪ್ಪಂದಿರ ಸಲುವಾಗಿನೇ. ನಾವು ನನ್ನ ಅಭಿಮಾನಿ ಒಳಗ ನನ್ನ ಅಪ್ಪಂದಿರ್ನು ಬಹಳ ಜನ ನೀವೆಲ್ಲ ನನ್ನ ವಿಡಿಯೋಗಳು ನೋಡ್ತೀರಾ, ನಿಮ್ ಸಲುವಾಗಿನೂ ಇದೆಲ್ಲ ಐತಿ. ನೀವು ಕೇಕ್ ತಗೊಳ್ರಿ ಮತ್ ಮನೆ ಮಗಳನ್ನ ಆಶೀರ್ವಾದ ಮಾಡಿ. ಹಿಂಗ ಸಪೋರ್ಟ್ ಮಾಡ್ಕೊತ ನಮ್ಮ ವಿಡಿಯೋಸ್ ನೋಡ್ತಾ ಇರಿ. ಇವತ್ತ ಸ್ಪೆಷಲ್ ಡೇ ಅಂತ ಹೇಳಿದ್ನೆಲ್ಲ, ಫಾದರ್ಸ್ ಡೇದ. ಇಲ್ಲಿ ನೋಡಿ ಹೆಂಗಿರ್ತದ. ಇವರೆಲ್ಲ ಹೆಂಗೆ ತಿನ್ನಿಸ್ತಾ ಇದಾರೆ.
ಹಾ.
<laughs>
ಸಾಕು ಸಾಕು.
ಚಾಚು ತಿನ್ನಿಸು.
ಕಾಲ್ ಮುಗಿ ಅದ.
ತಿನ್ನಿಸು.
ಚಾಚು ಮಾಡ. ಚಾಚು ಮಾಡ.
God bless you.
ಬ್ಯಾಡ್ ಬ್ಯಾಡ್ ಮಾಡ.
Bad bad.
ಇದೇನ್ ಚಲೋ ಆತವ.
ಅಜ್ಜಿದ.
ಇವಾಗ ಎಲ್ಲ ಒಳ್ಳೇದಾಗ್ಲಿ ಬಂಗಾರ.
ಸ್ಲೋ ಮಾಡ್, ಸ್ಲೋ.
ಹ್ಯಾಪಿ ಹೆಂಡತಿ ದಿನಾಚರಣೆ.
ಮತ್ತೆ
ಫೋಟೋ ಕ್ಲಿಕ್ ಹೆಂಗ ಹಂಗ ಆಂಟಿ.
ಒಲ್ಲೆನಪ್ಪೋನ ಇಂತ ಹೆಂಡತಿ ಕೂಡ್ರಂದ್ರ ಕೂಡಿಸ್ತಾಳು.
Thank you very much to all of you.
ಇವತ್ತು ನಮ್ಮ ಮನಿ ಒಳಗ ಸ್ಪೆಷಲ್ ಊಟ ಅದ ನೋಡಿ. ಏನೇನ್ ಏನೇನ್ ತರ್ಸಿದಾರ ನೋಡಿ ಮಕ್ಕಳು. ಇವಾಗ ಪಾಪ ಗೊತ್ತಾಯ್ತು ನಿಂಗೆ ಸಿಬಿ ಅಂದ್ರ ಏನದು?
ಚಿಲ್ಲಿ ಐತ್ ನೋಡಿ.
ನಿಂಗ್ ಇಷ್ಟ ಆಗ್ತದ? ಎಲ್ಲ ಟೇಸ್ಟ್ಗಳು ನೋಡಿ ಹೆಂಗದಾವ.
ಹಾ, ಒನ್.
ನೋಡಿ, ಇವಾಗೊಂದು ಆಟ ಸ್ಟಾರ್ಟ್ ಆಗೈತಿ ನಮ್ದು ಊಟ. ಇವಾಗ ಊಟ ಹೆಂಗಿತ್ತು?
ಫೈವ್.
ಊಟ ಇಷ್ಟ ಆತ ನಿಂಗ? ಏನ್ ಇಷ್ಟ ಆತು ಊಟ ಒಳಗ? ಶಾಮಗಪ್ಪ ಹೇಳತ್ತ ನಾವು ಊಟ ಇಷ್ಟ. ಯಾವ್ದು ಇಷ್ಟ ಆತ್ ನಿಂಗೆ ಊಟ ಒಳಗ?
ಚಿಕನ್.
ಇಷ್ಟ ಆತ? ಟೈಮ್ 10 ಗಂಟೆ ಆಗ್ಲಿಕ್ಕೆ ಬಂತು.
9, 10, 11.
ಮಂಜು ನನ್ನಂಗ ಮಾಡ್ತಾಳೆ ಏನು ಭಾಗ್ಯಶ್ರೀ ನಿನಗ? ಆ? ಯಾಕಂದ್ರೆ ನಾನು ಅದೇ ನಂದು ಅದಕ್ಕತೈತಿ ಭಾಗ್ಯಶ್ರೀ ಮನ್ಯಾಗ.
ಆಯ್ತು.
ಓಕೆಪ್ಪ, ಎಲ್ಲ ಚಲೋ ಆಗ್ಲಿ. ಎಷ್ಟ್ ಸಲ ನಮಸ್ತೆ
ನೀ ಕೈ ಕೊಡು, ನೀ ಕೈ ಕೊಡು, ಚಚು ಕೈ ಕೊಡು.
ಎಷ್ಟ್ ಸಲ ನಮಸ್ತೆ ಮಾಡ್ತಾನ ಅವ.
ಅತ್ತಿ ಅಲ್ಲಿ ಕೂತವನ ಅಲ್ಲಿ ಕಾಲ್ ಮುಗಿ.
ಎಷ್ಟು ಚಲೋ ಆಟ ಆಡ್ತಾರಲ್ಲ ಹಾ, ಇರ್ಲಿ ಇರ್ಲಿ.
ಅಯ್ಯೋ.
ಚಲೋ ಮಾಡ್ಕೊ.
ಒಂದ ಒಂದ ನೋಡಿ ಶರತ ಡಾಕ್ಟರ್ ಆಗಿದಾರಂದ್ರೆ.
ಖುಷಿ ಆಗ್ತೈತ್ರಿ ನನಗೆ.
ಅದ.
ಸ್ಮೈಲಿ ಕಳ್ಸ್ಬಿಡ್ತಿದ್ದೆ.
ಅದ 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 ನಾಳೆ ನಿಮ್ ಮತ್ತೆ ಸ್ಕೂಲ ಕೊಡೋಣ. ಪಾಪು ತಗೋರಿ, ಬಾ ಬಾ, ಮನೆಗೆ ಹೋದ್ಮೇಲೆ ತೆಗಿ. ತಗೋಣ, ಇದು ತಗೋ. Okay, bye. Okay okay.
Bye.
ಪಾಪ ಹೊಂಟ್ರು.
ಬಾಯ್.
ಆಯ್ತು, ಆರಾಮಾಗಿರಿ. ಹಾ ಮಂಜು, ಭಾಗ್ಯಶ್ರೀ ಸರಿಯಾಗಿ ನೋಡ್ಕೋ.
ಬಾಯ್.
ಅಪ್ಪು ಮತ್ತೆ ಡ್ಯೂಟಿ ಮುಗಿಸ್ಕೊಂಡ್ ಬಂದಾನ ಇವತ್ತು 10 ಗಂಟೆಗೆ. ಮತ್ತೆ ಈಗ ಬಯೋಮೆಟ್ರಿಕ್ ಮಾಡಕ್ ಹೊಂಟಾರ ಈಗ.
ಅಟೆಂಡೆನ್ಸ್.
ಅಟೆಂಡೆನ್ಸ್ ಹಾಕಕ್ ಹೊಂಟಾರ. ಡ್ಯೂಟಿ ಅಂದ್ರೆ ಹಂಗಿರ್ತೈತೆ.
ಬಾಯ್.
ಕಿಟಕಿ, ಹಾ, ಕಿಟಕಿ ಹಾಕ್ಬಿಡಿ.
ಸೀಟ್ ಬೆಲ್ಟ್ ಹಾಕೋರಿ ಇಬ್ರು.
ಫೋನ್ ತಗೊಂಡ್ರೇನಿಲ್ಲ ಇಬ್ರು.
ನೀ ಮಲ್ಕೊಳ್ಳೋದಿಲ್ಲ, ಟೈಮ್ ಆಗೈತ್ಲ ಈಗ. ಅವರು ಬಂದ್ರು ನೋಡ ಅಪ್ಪ ಅದು. ಬೇಗ ಬಂದ್ರಲ್ಲ. ಆಯ್ತು ಹೊಡ್ರಿ, ಚಲೋ ಆಯ್ತು. ಅಪ್ಪನೂ ಹೊಡ್ಕೊಂಡ್ ಬಂದ. ಓಕೆ ಓಕೆ, ಬರ್ರಿ ಅಪ್ಪು, ಬರ್ರಿ ಬರ್ರಿ, ಮಲ್ಕೋ ಬರ್ರಿ. ನೋಡೋಣ, ಟೈಮ್ ಆಗದ, ನಿದ್ದೆ ಆಗಿಲ್ಲ. ವಾಚ್ ಚಲೋ ಐತ್ಲ, ಮಸ್ತ್ ಐತಿ ಅದು. ನೋಡ್ದು ನಾವು ಅದು ಎಷ್ಟೆಲ್ಲ ಅಂದ್ರೆ ಒಂಥರ ಏನಂತಾರಲ್ಲ, ಸ್ಮಾರ್ಟ್ ವಾಚ್ ಅಂತ ಅಂತಾರಲ್ಲ ಅಂತ, ಇಂಥದ್ದು ವಾಚ್ ಯಾವಾಗ ನಿನ್ ಕಡೆ ಇರಲಿಲ್ಲ. ಮತ್ತು ಒಂದು ಡಿಫ್ರೆಂಟ್ ಐತಿ ಇದು. ಕೊಂಡ ಎಲ್ಲ ಗಿಫ್ಟ್ಗಳು ತೊಗೊಂಬಂದಿದ್ದಾರೆ.
ಗಿಫ್ಟ್ ಅಂತಂದ್ರೆ ಅದು ಸಾದಾ ಅಲ್ಲ, ಬಹಳ ಅದ್ಭುತವಾದ ಗಿಫ್ಟ್ ತಗೊಂಬಂದಾರೆ.
ಹೌದೌದು, ಮಸ್ತ್ ಇದೆ.
ಮತ್ತು ಅದು ಅವರಿಗೆ ಅವಶ್ಯಕತೆ ಇರುವಂಥದ್ದು ಗಿಫ್ಟ್ ಅದ. ಒಂದು ಒಳ್ಳೆಯ ಸ್ಮಾರ್ಟ್ ವಾಚ್ ತಗೊಂಡಿದ್ದಾರೆ, ಬಹಳ ಚೆನ್ನಾಗಿದೆ.
ಹೌದೌದು ಹೌದು.
ಸೊ ಆತ್ಮೀಯತೆ ಅಂದ್ರೆ ಹೆಂಗಿರ್ತದೆ ಅಂತ ಅನ್ನೋದು ಒಂದು.
ಹೌದೌದು, ಅಟ್ಯಾಚ್ಮೆಂಟ್ ಅದ ಸ್ಪೆಷಲ್ ಇರ್ತದ.
ಓಕೆ.
ಆಮೇಲೆ ನೋಡ್ರಿ, ಹಿಂಗಿರ್ತದ ಸಂಬಂಧಗಳನ್ನ. ಅದಕ್ಕೆ ನಿಮ್ಗೆ ಹೇಳಿದೀನಿ, ಸಂಬಂಧಗಳನ್ನ ಗಟ್ಟಿ ಇಡೋದು ಹೆಂಗಂತ ಹೇಳಿ. ಯಾಕಂದ್ರ ಏನ ಎಷ್ಟ ಇದ್ ಮಾಡಿದ್ರು ಸಹಿತ ಅದ ಸಂಬಂಧಗಳನ್ನ ಅದ ಇದನ್ ಮಾಡಕ್ಕಾಗಲ್ಲ. ಅದ ಹಿಂಗ ಇದ್ರ ತರ ಅಲ್ಲ ರೀ, ಹಿಂಗ ಜಗ್ತಾನೆ ಇರ್ತಾವಲ್ಲ ಅದ.
ಅಯಸ್ಕಾಂತ. ಕರೆಕ್ಟ್. ಅಷ್ಟೇ, ಕೆಲವೊಂದು ಸಲ ಮನಸ್ತಾಪಗಳು ಆಗಿರ್ತಾವ, ಸ್ವಲ್ಪ ಇರಿಸು ಮುರಿಸು ಆಗ್ತದ.
ಹಂಗ. ಹ್ಮ್ ಹ್ಮ್ ಅಲ್ಲ.
ಬಟ್ ಅದು ಬಿಟ್ಟದ್ದಂತೂ ಅಲ್ಲ. ಯಾವಾಗಲೂ ಇರುವವರೆಗೆ ಅದು ಋಣಾನುಬಂಧ ಸಂಬಂಧ ಯಾವಾಗಲೂ ಬಿಡಲ್ಲ.
ಅದೇ ಆಯ್ತು, ಈಗ ಅಪ್ಪುಗ ಟೈಮ್ ಆಗದ ಪಾಪ, ಅವನು ಮಲ್ಕೊಳ್ಳಿ.
ಅಷ್ಟೇ ಬಟ್
ನಮ್ದು ವಿಡಿಯೋ ಅವ್ನು ಮಾಡ್ತಾ ಇದ್ದಾನ. ಮತ್ತೆ ನೋಡ್ರಿ, ವಿಡಿಯೋ ನಿಮ್ಗೆ ಇಷ್ಟ ಆಗ್ತದೆ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಕಮೆಂಟ್ ಮಾಡಾಕ ಮರ್ಯಾಕ್ ಹೋಗ್ಬೇಡ್ರಿ. ಮತ್ತೆ ನಿಮ್ಮ ಮನೆಯೊಳಗೂ ನಿಮ್ಮ
ತಮಗೆಲ್ಲರಿಗೂ ಮತ್ತೊಮ್ಮೆ ಅಪ್ಪಂದಿರ ದಿನಾಚರಣೆ ಹಾರ್ದಿಕ ಶುಭಾಶಯಗಳೊಂದಿಗೆ ಈ ವಿಡಿಯೋನ ನಾವು ಇಲ್ಲಿಗೆ ಓಕೆ.
ಮುಗಿಸ್ತೀವಿ.